ನಾವು ವಿಡಿಯೋ ತೆಗಿಬೇಕಿತ್ತು ಅವಾಗ. ಎಸ್, ನಮ್ ಬರ್ತಾ ಇದೆ ಆಯ್ತಾ, ಕುದುರೆ, ನನ್ ಕುದುರೆ ನೋಡು ಅಂತಂದ. ಅದಕ್ಕೆ ಅವರು ಹಾಯ್ ಅಂದ್ರ, ಅದು ಹಿಂಗೆ ನನ್ ಮೇಲೇನೆ ಬರೋ ಥರ ಮಾಡ್ತು, ನನಗ್ ಭಯ ಆಗೋಯ್ತು. Hey guys, welcome back to our YouTube channel Crazy Sisters Teju and Deeksha. ಕಡೆಗೂ ಬಸ್ ಸಿಕ್ತು, ನಂಜನಗೂಡ್ ದೇವಸ್ಥಾನ ಬಸ್ ಸಿಕ್ತು.
ನಂಜನಗೂಡು ಬೆಟ್ಟದ
ಎಷ್ಟು ಖಾಲಿಯಾಗಿದೆ, ಯಾಕಂದ್ರೆ ಎಲ್ಲರೂ ನಂಜನಗೂಡಿಂದ ಇಲ್ಲಿ ಬಂದ್ಬಿಟ್ಟು ಇಳ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೊಂದ್ ಜನ ದಸರಾ ನೋಡೋಕೆ. ನಾವ್ ಮಾತ್ರ ನಂಜನಗೂಡ್ಗೆ ಹೋಗ್ತಿದೀವಿ ದೇವ್ರನ್ನ ನೋಡೋಕೆ ಉಲ್ಟಾ ಹೋಗ್ತಾ ಇದೀವಿ.
ಉಲ್ಟಾ ಮಾಡ್ತಾ ಇದೀವಿ ನಾವು.
ದೇವಸ್ಥಾನ ನೋಡ್ಬಿಟ್ಟು ಆಮೇಲೆ ತಿರ್ಗಾ ವಾಪಸ್ ಬರ್ತೀವಿ ದಸರಾ ನೋಡೋಕೆ.
ಖಾಲಿಯಾಗಿದೆ ಬಸ್.
ತೆಗೋಣ. ಎಸ್, ನಂಜನಗೂಡು ಕಾಣ್ತಾ ಇದೆಯಾ ಗೋಪುರ? ಎಲ್ಲಿ?
ಪೂರ್ಣ ಶರೀರ ಹಾಕೊಳ್ಳೋದ ಉಂಡಿ ಹಾಕೋದ.
ಗಾಯ್ಸ್, ನಂಜನಗೂಡಿಗೆ ಬಂದಿದ್ದೀವಿ. ಅಮ್ಮ, ಕಾಲು ಸುಡ್ತಾ ಇದೆ.
ಅಲ್ಲ ನಾವು
ಏನ್ ಈ ತರ ಇರುತ್ತಾ ಸುಡೋದು?
ಸುಡಲ್ಲ, ನೈಟ್ ಸುತ್ತೋದಲ್ವಾ?
ಯಾಮ ಕಾಲು ಆಗ್ತಲ್ಲ ನನ್ಗೆ. ತಿರುವಣ್ಣಮಲೆಗೆ ಹೋಗ್ಬೇಕಂತೆ ಗಾಯ್ಸ್.
ನಿಲ್ಸಿದ್ದು
ನೋಡಿ, ಇಲ್ಲಿಂದಾನೇ ತೋರ್ಸು. ಬಳೆಗಳು ಹೆಂಗ್ ಕಟ್ಟಿದ್ದಾರೆ ನೋಡಿ.
ಅಲ್ಲ, ಆರ್ಕೆ ಮಾಡ್ಕೊಂಡು ಹೊಸದು ಕಟ್ಟಬೇಕು. ಅದ್ಬಿಟ್ಟು ಮೈಂದು ಕೈಯಲ್ಲಿ
ಸುಮ್ನೆ ಯಾರೋ ಒಬ್ರು ಕಟ್ರ ಅಂತ ಅನ್ಬಿಟ್ಟು ಎಲ್ರು ಕಟ್ಬಿಟ್ಟವ್ರೆ.
ಕಟ್ಟೋದು ಎಂಥದ್ದು ಬಳೆಗಳು ಬೆಳಗ್ಗೆ.
ಅದೇ ನಿಂತ್ಕೊಳ್ಳಿ,
ಎಲ್ಲರೂ ಎಲ್ಲಿದ್ದಾರೆ?
ಅಲ್ಲಿ ನಿಂತ್ಕೊಳ್ಳಿ, ಗೋಪುರ ಬರೋ ತರ.
ಆ ಕಡೆ ತೆಗಿತೀಯಾ?
ಇಲ್ಲ, ಲಡ್ಡು.
ಹೌದು, ಲಡ್ಡು ಕೊಡ್ತಾ ಇದ್ರು ಅಲ್ಲೆಲ್ಲೋ.
ಇಲ್ಲ, ಎಲ್ಲೂ.
Guys, ದರ್ಶನ ಆಯ್ತು ನಮ್ದು.
ಚಪ್ಪಲಿ ತಗೊಂಡು ಹಾಕೋಕ್ ಕೂಡ ಇಲ್ಲ ದೇವ್ರು.
ಸೆಕೆ ನಂಗೆ ಆಗ್ತಾ ಇಲ್ಲ. ನಮ್ಮ ಮನೇಲಿ ಇದ್ದು ಇಡೀ ಸೋಂಬೇರಿಗಳಾಗ್ಬಿಟ್ಟಿದ್ದೀವಿ ಗಾಯ್ಸ್. ನಡಿಯೋಕ್ಕೂ ಆಗ್ತಿಲ್ಲ, ಬಿಸಿಲು ತಡಿಯೋಕ್ಕೂ ಆಗ್ತಿಲ್ಲ. ಈ ಬಟ್ಟೆ ಅಂತೂ ನನ್ಗೆ ತಡಿಯೋಕ್ಕೆ ಆಗ್ತಿಲ್ಲ. ಬೇರೆಯವರೆಲ್ಲ ಹೆಂಗೆ ಬಟ್ಟೆ ರೆಡಿಯಾಗಿ ಬಂದಿದ್ದಾರೆ ಗೊತ್ತಾ? ನಾವು ಈ ಡ್ರೆಸ್ಗೆನೆ ಒಂಥರ ಆಗ್ತಾಯಿದೆ ನಮಗೆ. ಫಸ್ಟು ಯಾವಾಗ ಮನೆಗೆ ಹೋಗ್ತೀವೋ ಅನಿಸ್ತಾ ಇದೆ. ಗಾಯ್ಸ್, ಶಿವ ಅಲ್ಲಿದೆ, ಅಲ್ಲಿದೆ ನೋಡಿ. ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಗಾಯ್ಸ್.
ಆಗ್ತದೆ ಅಂತ ಪಾಪ ಭಿಕ್ಷಾಕಂತ.
ಯಾರು
1 ರೂಪಾಯಿ ಕೊಡಿ ನನಗೆ, 1 ರೂಪಾಯಿ.
ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಗಾಯ್ಸ್, ನಂಗೆ ತುಂಬ ಕಾಲು ನೋವ್ತದೆ ಎಲ್ರಿಗೂ. ಇಲ್ಲಿ ಏನೋ ಊಟನ ಪ್ರಸಾದ ಏನೋ ಇದೆ ಅನ್ಸುತ್ತೆ, ಅದಕ್ಕೆ ಅಲ್ಲಿ ಹೋಗ್ತಾ ಇದೀವಿ ಇವಾಗ.
ನಾ ಮೇಲಿದ್ಯಾ ಕೆಳಗಡೆ ಇದೆಯಾ ಗೊತ್ತಿಲ್ಲ. ಕೆಳಗೇನೆ ನೆಲದ ಮೇಲೆ ಮೊದಲು ಇದ್ದಿದ್ದು, ಇವಾಗ ಏನ್ ಮಾಡ್ಕೊಂಡವ್ರೋ ಗೊತ್ತಿಲ್ಲ.
ಗಾಯ್ಸ್, ಊಟ ಅಂತೆ. ಎಲ್ಲಿ ಕೆಳಗಡೆ ಕುತ್ಕೊಬೇಕಾ ಮೇಲೆ ಕುತ್ಕೊಬೇಕಾ?
ಚೇರು ಇದೆ ಏಜೆಡ್ ಪರ್ಸನ್ಗೆ, ಮತ್ತೆ ಸೆಲ್ಫ್ ಇದೆ.
ಅದಕ್ಕೆ ತಾತ ಹೋಟ್ಲಿಗೆ ಹೋಗೋಣ ಅಂತಿದ್ದಾರೆ, ಮಮ್ಮಿ ಹೋಗೋಣ ಅಂತಿದ್ದಾರೆ. ಕುದುರೆ ನಾವು ವಿಡಿಯೋ ತೆಗಿಬೇಕಿತ್ತು ಅವಾಗ. ಗೈಸ್, ನಮ್ ಬರ್ತಾ ಇದೆ ಆಯ್ತಾ, ಕುದುರೆ, ನನ್ ಕುದುರೆ ನೋಡು ಅಂತಂದ. ಅದಕ್ಕೆ ಅವರು ಹಾಯ್ ಅಂದ್ರ, ಅದು ಹಿಂಗೆ ನನ್ ಮೇಲೇನೆ ಬರೋ ಥರ ಮಾಡ್ತು. ನನಗ್ ಭಯ ಆಗೋಯ್ತು. ಹ್ಞೂ, ಬೇಕಂತ ಮಾಡಿದ್ರು ಅವ್ರು. ಬನ್ನಿ ಕೈ ತೊಳ್ಕೊಳ್ಳೋಣ, ಊಟ ಮಾಡೋಣ. ಈ ಥರ ಕ್ಯೂ ಅಲ್ಲಿ ಹೋಗ್ಬೇಕು ಊಟಕ್ಕೆ. ದೀಕ್ಷಾ
ನೀನು ಕೂತಿದ್ಯಾ ಸುಮ್ಮನೆ?
ಊಟಗೆ ಕಾಯ್ತಾ ಇದೀವಿ. ಅಜ್ಜಿರು ಕೂತ್ಕೊಂತಿದ್ದಾರೆ. ಹೆಂಗಿತ್ತು ದೀಕ್ಷಾ ಊಟ?
ಚೆನ್ನಾಗಿತ್ತು.
ಇವಾಗ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಎಲ್ಲ ಹೋಗ್ತಿದ್ದೀವಿ
ಮನೆ ವಾಪಸ್ ಮೈಸೂರು, ಶ್ರೀರಾಮ್ಪುರ.
ಇದು ನೋಡಕ್ಕೆ, ಅಂಬಾರಿ ನೋಡಕ್ಕೆ ಹೋಗ್ತಾ ಇದೀವಿ. ದಸರಾ ನೋಡಕ್ಕೆ ಎಷ್ಟು ಜನ ಇರ್ತಾರೋ, ಅದ್ ಏನ್ ಮಾಡ್ಬೇಕು ನಮ್ಗಂತೂ ಗೊತ್ತಿಲ್ಲ. ಊಟ ಅಂತೂ ಆಗಿದೆ, ಇವಾಗ ಹೋಗ್ಬೇಕು ಬಸ್ಸಲ್ಲಿ.
ಬಸ್ಸಲ್ಲಿ ರಶ್ ಇರುತ್ತೆ ಅನ್ಸುತ್ತೆ.
ರಶ್ ಇರುತ್ತೆ ಅನ್ಸುತ್ತೆ. ಆಮೇಲೆ ತಿರ್ಗಾ ಬಸ್ಸಿಂದ ತಿರ್ಗಾ ಆಟೋ ಮಾಡ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಆಮೇಲೆ ಅಲ್ಲಿ ನಿಂತ್ಕೊಂಡು ಕಾಯ್ತಾ ಇರೋದು.
ಓ ಬಾ, ಲಾಸ್ಟ್ ಟೈಮ್ ಹೋಗಿದ್ವಲ್ಲ,
ಯಾವಾಗ ಹೋಗಿದ್ವಿ?
ಏ ಅವತ್ತು ಹೋಗಿದ್ವಿ. ರೋಡ್ ಆಚೆ ಕಡೆಗೆ ಇದೆ.
ನನ್ಗೇನ್ ಗೊತ್ತು,
ನೀನು ಬಂದಿದ್ದೆ.
ನಾನ್ ಬಂದಿದ್ದಿಲ್ಲ.
ಬಂದಿದ್ದೆ. ನಡಿಯಲಿ ಗಾಯ್ಸ್. ಶಿವ ನೋಡಿ, ನೋಡಿದ್ರಲ್ಲ. ಸೊ ಇವಾಗ ನಾವು ಅಮ್ಮ ಕಪಿಲಾ ನದಿಗೆ ಹೋಗ್ತಾ ಇದೀವಿ. ನೋಡಿ, ಈ ಥರ ಹಾಕಿದ್ದಾರೆ, ಕಪಿಲಾ ನದಿಗೆ ದಾರಿ ಅಂತ. ಮೇಲಿಂದ ಕ್ರಾಸ್ ಮಾಡ್ಕೊಂಡು ಹೋಗ್ತಿದ್ವಿ ಅವಾಗೆಲ್ಲ. ಇವಾಗ ಹಿಂಗೆ ಕೆಳಗಡೆಯಿಂದನೇ ಹೋಗೋ ಥರ ಮಾಡಿದ್ದಾರೆ. ನಾವು ಬಂದು ಎಷ್ಟು ವರ್ಷ ಆಯಿತು, ಎಷ್ಟು ವರ್ಷದಲ್ಲಿ ಎಷ್ಟು ಚೇಂಜ್ ಮಾಡಿದ್ದಾರೆ ಅಲ್ವಾ ಮಮ್ಮಿ? ಶಿವ ಹತ್ರನೂ ಅಷ್ಟೇ, ಬರೀ ಖಾಲಿಯಾಗಿ. ಓ <laughs> ನದಿಯಲ್ಲಿ ಈಜ್ತೀಯ ದೀಕ್ಷಾ? ಯಾಕೆ? ಗಾಯ್ಸ್, ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಡೆ ಎಲ್ಲ ಮಳೆ ಬರ್ತದೆ ಅಂತ ಇದ್ದಾರೆ ಇವರೆಲ್ಲ.
ಸ್ನಾನ ಮಾಡಲ್ಲ, ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಕಾಲಿಟ್ಕೊಂಡು
ನೋಡಿ, ಇದೇ ನದಿ, ಕಪಿಲಾ ನದಿ.
ಬನ್ನಿ, ಆ ಸೈಡ್ ಹೋಗೋಣ.
ಹೆಂಗಿದೆ ಗಾಯ್ಸ್?
ಕೂತ್ರೆ ಕಾಣಲ್ಲ ಅಂದಲ್ಲ.
ಚಿಕ್ಕ ಚಿಕ್ಕ ಫಿಶ್ ಎಲ್ಲ ಇದೆ.
ಹೌದಾ? ಫಿಶ್ ತೋರಿಸ್ತೀನಿ.
ನಮ್ಗೆ ಸರಿಯಾಗಿ ಕಾಣಿಸ್ತಿಲ್ಲ.
ನಮ್ಗೆ ಸರಿಯಾಗಿ ಕಾಣ್ತಲ್ಲ.
ಇಲ್ಲಿ ಇಲ್ಲಿ
ಬ್ಲ್ಯಾಕ್, ಸಿಲ್ವರ್, ಸಿ
ಬಂತು. ವಾವ್ ಮಮ್ಮಿ ಬಂತು.
ಅಲ್ಲಿ ಕೂತ್ಕೊಳಕ್ಕಾಗಲ್ಲ.
ಗಾಯ್ಸ್, ಎಷ್ಟ್ ಚೆನ್ನಾಗಿದೆ ನದಿಯಲ್ಲಿ. ಏನ್ ಮಾಡ್ತಾರೆ ಅಜ್ಜಿ?
ಈ ಕಡೆಯಿಂದ ತೋರಿಸ್ತಾ ಇದೆಯಾ?
ನಮ್ನ ತೋರಿಸ್ತಾ ಇದೀನಿ.
ಕಾಣ್ಬತ್ತಾ ನಿಂಗೆ ನೀರು? ಇಲ್ಲ.
ಚೆನ್ನಾಗಿರೋ ಜಾಗ
ಫುಲ್ ನದಿ
Comment if you see it.
ಎಷ್ಟೊಂದಿದೆ, ಕಾಣುತ್ತೆ ಕಾಣುತ್ತೆ.
ನನಗೆ
ತಿರುಗ್ತಾ ಇದ್ರು, ಫುಲ್ ಜೋರಾಗಿ ತಿರುಗಿಸ್ತಾ ಇದ್ರು. ಹ್ಞೂ, ಇವಾಗ ವಾಪಸ್ ಬರ್ತಾರ ಅಷ್ಟೇ. ಓಹೋ, ನೋಡಿ ಇವಾಗ ತಿರುಗಿಸ್ತಾ ಇದಾರೆ.
ಹೋಗು.
ತಿರ್ಕೊಂಡ್ ತಿರ್ಕೊಂಡೆ ಬರ್ಬೇಕಲ್ವಾ ಅದು. ಗಾಯ್ಸ್, ಅದ್ರಲ್ಲಿ ಹೋಗೋಣ, ಆದ್ರೆ ತಿರ್ಗ್ಸೋದ್ ಬೇಡ ಅಂತ ಹೇಳೋಣ, ಕೇಳ್ತಾನೆ ಇಲ್ಲ ಈ ಮಮ್ಮಿ.
ಸ್ವಲ್ಪ ತಿರುಗ್ಸಕ್ ಹೇಳೋಣ.
You are mad.
ಯಾ ತಿರ್ಗ್ಸೇ ತಿರ್ಗಿಸ್ತಾರ,
ಹಾ, ಕಾಸು ಕೊಟ್ಟಿಲ್ವಾ?
ಸ್ವಲ್ಪ ತಿರುಗ್ಸಕ್ಕೆ,
ತಿರ್ಗ್ಸೋದ್ ಬೇಡ ಅಂತ ಹೇಳಿ ಗಾಯ್ಸ್.
ಇನ್ನೇನಕ್ಕೆ ಹೋಗೋದು ಅದ್ರೊಳಗೆ?
ಸರಿಯಾಗಿ ತೆಪ್ಪಾಲ್ ಹೋಗ್ತಾ
ಲೈಫಲ್ಲೆಲ್ಲ ಎಂಜಾಯ್ ಮಾಡ್ಬೇಕು.
ಸ್ವಲ್ಪ ತಿರುಗ್ಸಕ್ ಹೇಳೋಣ.
ಇದೀವಿ ನಾವಿವಾಗ. ಮಮ್ಮಿ ಒಳಗಡೆ ಹೊರ್ಟೋಗುತ್ತೆ ಇವಾಗ.
ಮಮ್ಮಿ ಅದು ಒಳಗಡೆ ಹೊಟ್ಟೋಗುತ್ತೆ ಇವಾಗ.
ಯಾವ್ದು ವಿಡಿಯೋ
ಆನಲ್ಲಿದೆ ಇವಾಗ.
ಮಾಡ್ತಾ ಇದೆಯಾ ಆಗಲೇ?
ಹಾ, ಆನಲ್ಲಿದೆ.
ಹ್ಞೂ, ಹೋಗು ನೀನು ಹೋಗು.
ಹೋಗೋವಾಗ ತೆಗೀರಿ, ಆಮೇಲೆ ಅದೇನೋ ಸುತ್ತಾರಂತೆ, ಅವಾಗ ತೆಗೀರಿ.
ಆ ಕಡೆ ಹೋಗೋ. ಕೂತ್ಕೊಳಕ್ಕಾಗಲ್ಲಪ್ಪ.
ಓಡ್ಬೇಡ.
ಅಲ್ಲ ಬರ.
ಇವಾಗ ಏನಾಯ್ತಾ? 1 ಮಿನಿಟ್ ಬರ್ತಲ್ಲ, ಬ್ರೇಕ್ ತಗೋತಾ.
ಆಗ್ಲೇ ಆಗ್ಲೇ ಮಾಡಿ.
ದೀಕ್ಷಾ
ಬಿಟ್ಬಿಡಪ್ಪ ಅವಳನ್ನ. ಇಲ್ಲಿ ಹಿಡ್ಕೋ, ಇಲ್ಲಿ ಹಿಡ್ಕೋ. ಆಫ್ ಮಾಡು.
ದೀಕ್ಷಾ.
ರೌಂಡ್ ಹೊಡಿತಾ ಇದೆಯಾ ಅಲ್ಲಲ್ಲೇ?
ಖುಷಿ ಅಲ್ಲಿ ಚಪ್ಲಿನೇ ಹಾಕೊಂಡ್ ಬರ್ತಾವ್ರ ಇಬ್ರು. ಹೆಂಗಿತ್ತು ಮಾಮಿ?
ಅರ್ಜುನ ಕೂರ್ಸ್ಕೊಬೋದಾಗಿತ್ತು.
ಹೌದು, ಹೆಂಗಿತ್ತು?
ಸೂಪರ್ ಆಗಿ, ಸೂಪರ್ ಆಗಿ.
ಡಿಕ್ಕುಡಿ ಹೆಂಗಿತ್ತು?
ಅಯ್ಯಯ್ಯೋ, ಚೆನ್ನಾಗಿತ್ತು.
ಬಾ ಹೋಗೋಣ ಇವಾಗ ಮೈಸೂರ್.
ಮೂರೇ ಯಾಕೊಬ್ರಿಗೆ ನಾವು ಬರೀ ನಾವು ಮೂರೇ ಬರ್ತೀವಿ ಮೂರು.
ಇವಾಗ ನಾವು ಬಸ್ಸಲ್ಲಿ ಕುತ್ಕೊಂಡಿದೀವಿ ಮೈಸೂರು ಹೋಗಕ್ಕೆ. ಆಮೇಲೆ
ಅಲ್ಲ ಹೋಗಲ್ಲ, ಅದೇ ಬೆಳಗ್ಗೆ ಬಿಟ್ರಲ್ಲ ಎಲ್ಲ,
ಇಲ್ಲ, ಪ್ಯಾಲೇಸ್ ತನಕ ಬಿಡಲ್ವಂತೆ, ದೂರ ಬಿಡ್ತಾರೆ. ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು.
ಬೆಳಗ್ಗೆ ಬಿಟ್ರಲ್ಲ, ಬೆಳಗ್ಗೆ ಹತ್ತದ್ವಲ್ಲ.